ನಮಸ್ಕಾರ ವೀಕ್ಷಕರು, ONSPOT NEWSಗೆ ಸ್ವಾಗತ. ನಾನು ಸಂಗೀತ. Kalaburgi ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ Kalaburgi ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಧ್ವಜಾರೋಹಣ ನೆರವೇರಿಸಿದರು. ರಾಜ್ಯದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಹಾಗೂ Kalaburgi ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು Kalaburgi ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಧ್ವಜಾರೋಹಣ ನೆರವೇರಿಸಿದರು.
ಪರಿವೀಕ್ಷಣೆಗೆ ತೆರಳುತ್ತಿದ್ದಾರೆ. ಭಾರತೀಯರೆಲ್ಲರೂ ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಸ್ವತಂತ್ರ ಹೋರಾಟದ ರಣಕಹಳೆಯನ್ನು ಊದಿ ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೇಳನೇ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವನ್ನು ಪಡೆದರು. ಆ ದಿನವನ್ನು
ಮಾನ್ಯ ಸಚಿವರು ಮುಖ್ಯ ವೇದಿಕೆ ಹತ್ತಿರ ಆಗಮಿಸಿದ್ದಾರೆ. ನಮ್ಮೆಲ್ಲರ ಯುವ
ಧ್ವಜಕ್ಕೆ ಹಾಗೂ ಮಾನ್ಯರಿಗೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಶ್ರೀ ವೈದ್ಯನಾಥ್ ರೆಡ್ಡಿ ಪಿಎಸ್ಐ ಅವರ ನಾಯಕತ್ವದ ಸಿಆರ್ ಪಡೆ ಧ್ವಜಕ್ಕೆ ಮಾನ್ಯರಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಶ್ರೀ
ಅಬಕಾರಿ ಇಲಾಖೆ ವಂದನೆಯನ್ನು ಸಲ್ಲಿಸಿ, ಅರಣ್ಯ ಇಲಾಖೆ ವಂದನೆಯನ್ನು ಸಲ್ಲಿಸಿ ನಿರ್ಗಮಿಸ್ತಾ ಇದೆ. ಅಗ್ನಿಶಾಮಕ ದಳ ವಂದನೆಯನ್ನು ಸಲ್ಲಿಸಿ ನಿರ್ಗಮಿಸ್ತಾ ಇದೆ.
ಮಾಡ್ಕೋತಾ ಇದ್ದೇನೆ. ನಮ್ಮ ಇತಿಹಾಸ ಹಾಗೂ ನಮ್ಮ ಪೂರ್ವಜರ ಹೋರಾಟದ ಕಷ್ಟಗಳನ್ನು ಓದಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡಬೇಕು ಎಂಬ ಮನವಿ ಇದೆ ನಂದು. ಎರಡ್ನೂರು ವರ್ಷಗಳ ಬ್ರಿಟಿಷರ ಆಳ್ವಿಕೆಯಲ್ಲಿ ನಾವು ಯಾವುದೇ ಅಭಿವೃದ್ಧಿಯನ್ನು ಕಂಡಿರಲಿಲ್ಲ. ಬ್ರಿಟಿಷರು ಭಾರತವನ್ನು ಬಿಟ್ಟಾಗ ನಾವು ಅಭಿವೃದ್ಧಿಯಾಗದ ಮತ್ತು ಆರ್ಥಿಕವಾಗಿ ಅಸ್ಥಿರವಾದ ದೇಶ ಆಗಿದ್ದೆವು. ಆಗಿನ ಪರಿಸ್ಥಿತಿಯನ್ನು ತಾವು ಸ್ವಲ್ಪ ದಯವಿಟ್ಟು ಯೋಚನೆ ಮಾಡಬೇಕಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶ ವಿಭಜನೆಯಾಗಿ ಕೋಮ ಗಲಭೆ ಕೋಮ ಗಲಭೆಗಳು ನಿರಂತರವಾಗಿ ನಡೆಯುತ್ತಿದ್ದವು. ಲಕ್ಷಾಂತರ ಜನರ ಬಳಿ ಬಲಿಯಾಗಿದ್ದರು. ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ಸಂಪನ್ಮೂಲಗಳ ಹಂಚಿಕೆಯ ಗದ್ದಲ ಇತ್ತು. ಬರದ ಛಾಯೆ ಕೂಡ ನಮ್ಮ ದೇಶದ ಮೇಲೆ ಇತ್ತು. ವಿಭಜನೆಯ ನಂತರ ಸುಮಾರು ಒಂದೂವರೆ ಕೋಟಿ ಹಿಂದೂಗಳು ಪಾಕಿಸ್ತಾನದಿಂದ ಇಲ್ಲಿ ರೆಫ್ಯೂಜಿ ಆಗಿ ಬಂದರು. ಇನ್ನೂ ಕೂಡ ನಾವು ಸ್ವಾವಲಂಬಿತರ ಆಗಿರಲಿಲ್ಲ. ಸಾಕಷ್ಟು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ವಿ. ನಮ್ಮ ದೇಶ ಬಹಳ ವಿಶಾಲವಾಗಿದ್ದು ಹಲವಾರು ಪ್ರಾದೇಶಿಕ ಬೇಡಿಕೆಗಳು ಕೂಡ ಇದ್ದಿದ್ದು ನಿಜ. ಆಗ ನಮ್ಮ ದೇಶದಲ್ಲಿ ಐನೂರು ಸಣ್ಣ ಪುಟ್ಟ ಸಂಸ್ಥಾನಗಳಿದ್ದು ನಾವು ಅವರನ್ನು ಒಗ್ಗೂಡಿಸಿ ಒಂದು ಬಲಿಷ್ಠ ರಾಷ್ಟ್ರ ಕಟ್ಟಬೇಕಾಗಿದ್ರೆ ಬಹಳ ಕಷ್ಟದ ಕೆಲಸ ಆಗಿತ್ತು. ಇಂತಹ ಪರಿಸ್ಥಿತಿನಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿ ಆಗಿದ್ದರು. ಆಗ ಭಾರತ ದೇಶದಲ್ಲಿ ಯಾವುದೇ ರೀತಿಯಾದಂಥ ಆದಾಯ ಇರಲಿಲ್ಲ, ಯಾವುದೇ ರೀತಿಯಾದಂಥ ಜಿ ಡಿ ಪಿ ಇರಲಿಲ್ಲ, ಯಾವುದೇ ರೀತಿಯಾದಂಥ ಎಕ್ಸ್ಪೋರ್ಟ್ ಮಾಡುವಂಥ ವಸ್ತುಗಳು ಕೂಡ ಇರಲಿಲ್ಲ. ಜನರಿಗೆ ಶಿಕ್ಷಣದ ಕೊರತೆ ಇತ್ತು, ಮಕ್ಕಳು ಅಪೌಷ್ಟಿಕತೆಯಿಂದ ನರಳ್ತಾ ಇದ್ರು, ಕೃಷಿ ಅಥವಾ ಕೈಗಾರಿಕೆಯಲ್ಲಿ ನಾವು ಸ್ವಾವಲಂಬಿತರಾಗಿರ್ಲಿಲ್ಲ. ತಮಗೆ ಆಶ್ಚರ್ಯ ಆಗ್ಬೋದು ಈ ಮಾತನ್ನ ಕೇಳಿ. ಬ್ರಿಟಿಷ್ ಅವರ ಆಗಮನಕ್ಕಿಂತ ಮುಂಚೆ ಹದಿನೆಂಟನೇ ಶತಮಾನದಲ್ಲಿ ವಿಶ್ವ ಆರ್ಥಿಕತೆಯಲ್ಲಿ ಭಾರತದ ದೇಶದ ಕೊಡುಗೆ ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಇತ್ತು. ಆದರೆ ಬ್ರಿಟಿಷ್ ಅವರು ಭಾರತ ದೇಶ ಬಿಟ್ಟಾಗ ಆ ನಮ್ಮ ಕೊಡುಗೆ ಮೂರು ಪಾಯಿಂಟ್ ಎಂಟು ಪರ್ಸೆಂಟಿಗೆ ಕುಸಿತ ಆಗಿತ್ತು. ನಮ್ಮ ಪರಿಸ್ಥಿತಿ ಬಹಳ ಗಂಭೀರವಾಗಿತ್ತು. ಇಷ್ಟೆಲ್ಲ ಕಷ್ಟದ ನಡುವೆ ಕೂಡ ನಾವು ಇವತ್ತು ಕಳೆದ ಎಪ್ಪತ್ತೇಳು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಹಾಗೂ ಪ್ರಗತಿ ಕಂಡಿದ್ದೇವೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವು ನಾನು ಹೇಳ್ತಾ ಇದ್ದೀನಿ ಅಂತ ನಂಬಕ್ ಹೋಗಬೇಡಿ ದಯವಿಟ್ಟು. ನಾನು ನೀಡ್ತಾ ಇರುವಂಥ ಮಾಹಿತಿ, ನಾನು ನೀಡ್ತಾ ಇರುವಂಥ ದತ್ತಾಂಶವನ್ನ ಪರಿಶೀಲನೆ ಮಾಡಿಬಿಟ್ಟು ತಾವು ತೀರ್ಮಾನ ತಗೊಳ್ಳಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ಸಾಕ್ಷರತೆ ಪ್ರಮಾಣ ಅಂದ್ರೆ ಲಿಟ್ರಸಿ ರೇಟು ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಎಪ್ಪತ್ತೇಳು ಪರ್ಸೆಂಟ್ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶದ ಜೀವಿತಾವಧಿ ಅಂದ್ರೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಮೂವತ್ತೆರಡು ವರ್ಷ ಆಯಿತು, ಈಗ ಎಪ್ಪತ್ತೊಂದು ವರ್ಷ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶದ ಜಿ ಡಿ ಪಿ ಎರಡು ಪಾಯಿಂಟ್
ಇನ್ನು ಇದೇ ವೇಳೆಯಲ್ಲಿ ವಿವಿಧ ತುಕಡಿಗಳಿಂದ ಗೌರವ ವಂದನೆ ಸ್ವೀಕರಿಸಿ ನಂತರ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸದರಾದ ಕೃಷ್ಣ ದೊಡ್ಮನಿ, ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಖನಿಜ ಫಾತಿಮಾ, ವಿಧಾನ ಪರಿಷತ್ ಶಾಸಕರಾದ ತಿಪ್ಪಣ್ಣ ಕಮಕನೂರ್, ಜಗದೇವ್ ಗುತ್ತೇದಾರ್, ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ದೇವೇಂದ್ರಪ್ಪ ಮರ್ತೂರ್, Kalaburagi ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮಜರ್ ಅಲಂ ಖಾನ್, Kalaburagi ಮಹಾನಗರ ಪಾಲಿಕೆಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿ, ಕೆಕೆಆರ್ಡಿಬಿ ಕಾರ್ಯದರ್ಶಿ ಎಂ ಸುಂದರೇಶ್ ಬಾಬು, ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರುಂ, ಐಜಿಪಿ ಅಜಯ್ ಹಿಲೋರೆ, ಜಿಲ್ಲಾ ಪಂಚಾಯತ್ ಸಿಇಒ ಭನ್ವರ್ ಸಿಂಗ್ ಮೀನಾ, ಎಸ್ಪಿ ಅಡೂರು ಶ್ರೀನಿವಾಸಲು ಸೇರಿದಂತೆ ಅನೇಕ ಅಧಿಕಾರಿಗಳು ಭಾಗಿಯಾಗಿದ್ದರು. ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
Kalaburagi ಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, Kalaburagi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.